ನಿನ್ನೆ ಸಂಜೆ ಕುಷ್ಟಗಿ ವಿಧಾನಸಭಾ ಕ್ಷೇತ್ರದ ಹನುಮಸಾಗರ ಮಹಾಶಕ್ತಿ ಕೇಂದ್ರದ ಲೋಕಸಭಾ ಚುನಾವಣಾ ಬಹಿರಂಗ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಬಿಜೆಪಿ ಜೆಡಿಎಸ್ ಸಂಘಟಿತ ಹೋರಾಟ ಹೆಚ್ಚಿಸುತ್ತಿದೆ ವಿಜಯದ ವಿಶ್ವಾಸ. ಪ್ರತಿ ಮನೆ ಮನೆಗಳಲ್ಲೂ ಸನ್ಮಾನ್ಯ ನರೇಂದ್ರ ಮೋದಿಜಿ ಸರ್ಕಾರದ ಯೋಜನೆಗಳ ಫಲಾನುಭವಿಗಳಿದ್ದು ಜನಸಾಮಾನ್ಯರ ಗ್ಯಾರಂಟಿಯಾಗಿರುವ ಮೋದಿಜಿ ಅವರನ್ನ ಮತ್ತೊಮ್ಮೆ ಪ್ರಧಾನಿ ಮಾಡುವ ದೃಷ್ಟಿಯಿಂದ ಎಲ್ಲ ಕಾರ್ಯಕ್ರಮಗಳಲ್ಲಿ ಕಂಡುಬಂದ ಜನ ಬೆಂಬಲ, ಜನತೆಯ ಉತ್ಸಾಹ ಕೊಪ್ಪಳ ಅಭ್ಯರ್ಥಿ ಡಾಕ್ಟರ್ ಬಸವರಾಜ್ ಕೆ ಶರಣಪ್ಪ ಅವರ ಪ್ರಚಂಡ ಗೆಲುವಿಗೆ ಮುನ್ಸೂಚನೆ ನೀಡಿದಂತಿತ್ತು. ಈ ಸಂದರ್ಭದಲ್ಲಿ ಕುಷ್ಟಗಿ ಬಿಜೆಪಿ ಮಂಡಲದ ಅಧ್ಯಕ್ಷರಾದ ಮಾಂತೇಶ್ ಬಾದಾಮಿ, ಕೊಪ್ಪಳ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ನವೀನ್ ಗುಳಗಣ್ಣನವರ್, ಶಾಸಕರು ಹಾಗೂ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದ ದೊಡ್ಡನಗೌಡ ಪಾಟೀಲ್, ವಿಧಾನ ಪರಿಷತ್ ಸದಸ್ಯರಾದ ಶ್ರೀಮತಿ ಹೇಮಲತಾ ನಾಯಕ್, ರಾಜ್ಯ ಬಿಜೆಪಿ ಕಾರ್ಯದರ್ಶಿಗಳಾದ ಶರಣು ತಳ್ಳಿಕೇರಿ, ಕೊಪ್ಪಳ ಜಿಲ್ಲಾ ಬಿಜೆಪಿ ಮಹಿಳಾ ಮೋರ್ಚಾ ಜಿಲ್ಲಾಧ್ಯಕ್ಷರಾದ ಶ್ರೀಮತಿ ರತ್ನಕುಮಾರಿ, ಪ್ರಮುಖರಾದ ಬಸವರಾಜ್, ಪ್ರಭಾಕರ್ ಹೆಚ್ ಚಿನ್ನಿ, ಯಮನೂರ್ ಚೌಡ್ಕಿ, ವಿಶ್ವನಾಥ್ ಮಾಲಿ ಪಾಟೀಲ್, ಶರಣಪ್ಪ ದೇವೇಂದ್ರಪ್ಪ ಬಳುಟಿಗಿ, ವಿಶ್ವನಾಥ್ ನಾಗೂರು, ಮಲ್ಲಣ್ಣ ಪಲ್ಲೇದ್, ವೆಂಕಪ್ಪಯ್ಯ ದೇಸಾಯಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಬರೀ ನಮ್ಮ ನರೇಂದ್ರ ಮೋದಿಜಿ ಅವ್ರ ಬಗ್ಗೆನೇ ನಾನು ಮಾತಾಡ್ತಾ ಹೋಗ್ತಾ ಇದ್ದೀನಿ. ನಾವು ಸುಮ್ಮನೆ ಇದ್ದೀವಿ ಅಂತ ಹೇಳಿ ಇವ್ರಿಗೆ ತಲೆ ಕೆಟ್ಟೋಗ್ಬಿಟ್ಟು ಅವರಿಗೆ ಕಾಂಗ್ರೆಸ್ ಪಕ್ಷ ಏನ್ ಮಾಡಿದೆ, ಏನ್ ಮಾಡುತ್ತೆ ಅಂತ ಹೇಳೋದಕ್ಕೆ ಅವ್ರಿಗೆ ಶಕ್ತಿ ಇಲ್ಲ. ಯಾಕಂದ್ರೆ ಅವ್ರು ರಾಹುಲ್ ಗಾಂಧಿ ತಲೆಯಲ್ಲಿ ಮಣ್ಣಿದೆ, ಅವ್ರಿಗೆ ಬುದ್ಧಿ ಜ್ಞಾನ ಏನಿದೆ ಅನ್ನೋದು ನಿಮ್ಗೆಲ್ಲರೂ ಕೂಡ ಗೊತ್ತು. ಆ ಭಗವಂತನ ಹತ್ರ ಟೆಂಪಲ್ಗೆ ಹೋದ್ರೆ ತೀರ್ಥ ಕೊಟ್ರೆ ತೀರ್ಥ ಹೀಗ್ ಕುಡಿಬೇಕು, ಹಿಂಗ್ ಹಾಕೋಬೇಕು ಅನ್ನೋದು ಆ ಮನುಷ್ಯನಿಗೆ ಗೊತ್ತೇ ಇಲ್ಲ. ನಮ್ಮ ನೆಲ ಜಲ ಭಾಷೆ ಸಂಸ್ಕೃತಿ ಬಗ್ಗೆ ಗೊತ್ತಿಲ್ಲ. ನಮ್ಮ ಆಧ್ಯಾತ್ಮಿಕತೆ, ನಮ್ಮ ರಾಮಾಯಣ ಮಹಾಭಾರತ ಭಾಗವತದ ಬಗ್ಗೆ, ನಮ್ಮ ಅಣ್ಣ ಬಸವಣ್ಣನ ವಚನಗಳ ಬಗ್ಗೆ ಅವ್ರಿಗೆ ಗೊತ್ತಿಲ್ಲ. ಅಂತ ಒಬ್ಬ ವ್ಯಕ್ತಿನ ಇಟ್ಕೊಂಡು ಏನ್ ಮಾತಾಡ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ಅವ್ರಿಗೆ. ಇವನ್ ಯಾಕೆ ಅದೇ ನಾವ್ ಇವಾಗ ಏನಂತ ಹೇಳ್ತೀವಿ, ಇವನಾರವ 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 ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಕೂಡಲ ಸಂಗಮ ದೇವ, ನಾನಿನ್ನ ಮನೆಯ ಮಗನಯ್ಯ ಅಂತ ಹೇಳಿ ನಾವ್ ಹೇಳಿದ್ರೆ, ಅವ್ರು ಹೇಳಿದ್ ನಮ್ಮ ತಮ್ಮ ದೊಡ್ಡನಗೌಡ್ರು ಹೇಳ್ತಾ ಇದ್ದಾರೆ, ಇವ್ ನರ್ವ ಇವ್ ನರ್ವ ಇವ್ ನರ್ವ ಅಂತ ಹೇಳಿ ಹೇಳಿದ್ದಾರೆ. ಅದೇ ನಾವು ನರೇಂದ್ರ ಮೋದಿಜಿ ಅವ್ರಿಗೆ ಹೇಳ್ರಿ, ಸ್ಪಷ್ಟವಾಗಿ ಕನ್ನಡದಲ್ಲಿ ನಮ್ಮ ವಚನಗಳನ್ನ ಅವರು ಕಂಠಸ್ಥ ಮಾಡ್ಕೊಂಡು ಕೂಡ ಸ್ವಚ್ಛವಾಗಿ ಹೇಳ್ಬಲ್ಲ ಅಂತ ಒಂದು ಈ ನೆಲದಲ್ಲಿ ಹುಟ್ಟಿರುವಂತ ಒಬ್ಬ ಮಹನೀಯ. ಹಾಗಾಗಿ ಅವ್ರಿಗೆ ಏನ್ ಹೇಳ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಕಾಂಗ್ರೆಸ್ ಪಕ್ಷ ಅವ್ರ ಸಾಧನೆಗಳು ಹೇಳ್ಬೇಕಾ, ಈ ದೇಶವನ್ನ ಯಾವ ರೀತಿ ಹಾಳು ಮಾಡಿದಾರೆ ಅನ್ನೋದು ಜನರಿಗೆ ಗೊತ್ತಿದೆ. ಮುಂದೆ ಏನ್ ಮಾಡ್ತೀವಿ ಅನ್ನೋದಕ್ಕೆ ಅವ್ರ ಮುಂದೆ ಏನು ಮಾರ್ಗನೇ ಇಲ್ಲ. ಯಾರು ಈ ದೇಶದ ಪ್ರಧಾನಮಂತ್ರಿ ಕಾಂಗ್ರೆಸ್ ಪಕ್ಷವು ಪಕ್ಷದ ಪರವಾಗಿ ಅಂದ್ರೆ ಅದನ್ನು ಹೇಳ್ಕೊಳ್ಳೋ ರಾಹುಲ್ ಗಾಂಧಿ ಅಂತ ಹೇಳ್ಕೊಳ್ಳೋ ಧೈರ್ಯನೂ ಇಲ್ಲ ಅವ್ರಿಗೆ. ಹಾಗಾಗಿ ಇವತ್ತು ನರೇಂದ್ರ ಮೋದಿಜಿ ಅವ್ರ ಬಗ್ಗೆ ನಾವು ಹೇಳ್ಕೊಂತ ಹೋಗ್ತಾ ಇದ್ರೆ ನಮ್ಮನ್ನ ದಿಕ್ತಪ್ಪಿಸೋ ಪ್ರಯತ್ನದಲ್ಲಿ ವ್ಯಕ್ತಿಗತವಾಗಿ ನಮ್ಮನ್ನ ಅವರು ಟಾರ್ಗೆಟ್ ಮಾಡೋ ಪ್ರಯತ್ನ ಮಾಡ್ತಾ ಇದ್ದಾರೆ. ದಯಮಾಡಿ ಇದು ಯಾವುದಕ್ಕೂ ತಲೆ ಕೆಡಿಸೋದಕ್ಕೆ ಹೋಗ್ಬೇಡ್ರಿ. ನಮ್ಮ ದೇಶದ ಹಿತರಕ್ಷಣೆಗೆ, ನಮ್ಮ ದೇಶದ ಭದ್ರತೆಗೆ ನಮಗೆ ನರೇಂದ್ರ ಮೋದಿ ಅವರು ಬೇಕು, ಭಾರತೀಯ ಜನತಾ ಪಕ್ಷ ಬೇಕು. ಇವತ್ತು ನಮ್ಮ ಕುಷ್ಟಗಿಯ ಒಬ್ಬ ಯುವಕ, ವಿದ್ಯಾವಂತ, ಒಬ್ಬ ಡಾಕ್ಟರು, ಎಲ್ಲ ಭಾಷೆಗಳ ಪರಿಜ್ಞಾನ ಇರುವಂತ ಒಬ್ಬ ಅತ್ಯಂತ ಅದ್ಭುತವಾದಂತ ಡಾಕ್ಟರ್ ಬಸವರಾಜ್ ಅವರನ್ನ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಲೋಕಸಭಾ ಅಭ್ಯರ್ಥಿಯಾಗಿ ಇವತ್ತು ಘೋಷಣೆ ಮಾಡಿದ್ದಾರೆ. ಅವ್ರನ್ನ ಗೆಲ್ಲಿಸೋಣ. ಹೆಮರಿ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿ ಸಮಾವೇಶಗಳಾಗ್ತಾ ಇರುತ್ತೆ ಬಂಧುಗಳೇ. ನಾನು ಅಲ್ಲಿಗೆ ಹೋಗ್ತಾ ಇರ್ತೀನಿ ಜನಾಂಗದ ಸಮಾವೇಶಗಳಿಗೆ. ನನ್ನ ಹತ್ರ ಬಂದು, ತಮ್ಮ ನಿನ್ಗೆ ಗೊತ್ತಾಯ್ತೋ ಇಲ್ಲೋ, ನಾನು ಅಮರೇಗೌಡ ಬಯ್ಯಾಪುರ ರೆಡ್ಡಿ ಇಲ್ಲ ಅಂತ ನಾನು ರೆಡ್ಡಿ ಅಂತಲ್ಲ, ನಾನು ಲಿಂಗಾಯತ್ ರೆಡ್ಡಿ ಅಂತ ನನ್ನ ಹತ್ರ ಹೇಳೋದು ಕಿವಿಯಲ್ಲಿ. ಎಲ್ಲಿಗೆ ಬಂದು ಕುಷ್ಟಗಿಲ್ಲ ಅವೆಲ್ಲ ಲಿಂಗಾಯತರೆಲ್ಲ ಒಂದಂತ ಹೇಳಿ ಹೇಳೋದು. ಈ ರೀತಿ ಜಾತಿ ರಾಜಕಾರಣ ಮಾಡಿದವನು ಜನಾರ್ದನ್ ರೆಡ್ಡಿ ಅಲ್ಲಣ್ಣ, ನಿನಗೆ ನೆನ್ಪಿಟ್ಕೊ ನೀನು. ಇವತ್ತು ಒಂದು ಅಪ್ಪನ ಗೂಟಿ ಇನ್ನೊಂದು ಅಪ್ಪನ ಹೆಸರು ಹೇಳ್ತಾರೆ ಅನ್ನೋ ಮಾತು ನೀನು ಹೇಳಿದೀಯಲ್ಲ, ಇವತ್ತು ಆ ಮಾತು ಜನಾರ್ದನ್ ರೆಡ್ಡಿ ಅಂತ ಅವ್ರು ಇದಾರಂತ ನೀನು ಹೇಳ್ತಾ ಇದೀಯಲ್ಲ ನೀನು. ಅಣ್ಣ, ಒಂದು ನೆನ್ಪಿಟ್ಕೊ, ನಾನ್ ರಾಜಕೀಯ ಜನ್ಮ ತಾಳಿದ್ದು ನನ್ನ ಇಪ್ಪತ್ತೊಂದು ವರ್ಷ ವಯಸ್ಸಲ್ಲಿ ಅದ್ವಾನಿಯವರ ರಾಮ ರಥಯಾತ್ರೆಯಿಂದ ನಾನು ರಾಜಕೀಯಕ್ಕೆ ಬಂದಿರುವಂತವನು, ಬಿಜೆಪಿ ಪಕ್ಷದಿಂದ ರಾಜಕೀಯಕ್ಕೆ ಬಂದಿರುವಂತವನು ನಾನು. ಒಂದು ಮನೆಯಲ್ಲಿ ಆ ತಂದೆ ತಾಯಿಗಳ ಮಕ್ಕಳನ್ನ ಸರಿಯಾಗಿ ನಡ್ಸ್ಕೊಂಡಿಲ್ಲ ಅಂತಂದ್ರೆ ಆ ನಾಲ್ಕೈದು ಮಂದಿ ಮಕ್ಕಳಿದ್ರೆ ಯಾರೋ ಒಬ್ಬ ಮಗ ಮನೆಯಿಂದ ಹೊರಗಡೆ ಹೋಗ್ತಾನೆ. ಆ ರೀತಿ ನನಗೇನೋ ಬೇಜಾರಾಗಿ ನಾನು ಹೊರಗಡೆ ಹೋಗಿದ್ದೀನಾಗ್ಲೇ ನಿನ್ನೆ ಕಾಂಗ್ರೆಸ್ ಪಕ್ಷಕ್ಕೆ ನಾನು ಬಂದಿಲ್ಲ, ನಾನು ಸ್ವಂತ ಪಕ್ಷ ಕಟ್ಕೊಂಡು ನಾನು ಹೋದೆ. ಯಾವತ್ತು ನನ್ನ ತಾಯಿ ಸಮಾನ ಭಾರತೀಯ ಜನತಾ ಪಕ್ಷ ಕೈ ಚಾಚಿ ನನ್ನ ಬಾರೋ ಮಗನೇ ಮನೆಗೆ ಅಂದ ತಕ್ಷಣ ಬಂದು ನಾನು ಮನೆಯಲ್ಲಿ ಸೇರ್ಕೊಂಡೆ ನಾನು. ಹಾಗಾಗಿ ಇವತ್ತು ನೀವು ನನ್ನ ಬಗ್ಗೆ ಮಾತಾಡೋದಕ್ಕೆ ನಾನು ಯೋಚನೆ ಮಾಡಿದೆ, ಇವ್ರು ನನ್ನ ಬಗ್ಗೆ ನಾನು ಎಲ್ಲ ಕರೆಕ್ಟ್ ಆಗಿದ್ದೆ, ನನ್ನ ಬಗ್ಗೆ ಹೆಂಗ್ ಮಾತಾಡಿದ್ರು ಅಂತ ಹೇಳಿ ಯೋಚನೆ ಮಾಡಿದ್ರೆ ಆಮೇಲೆ ನನ್ಗೆ ಅರ್ಥ ಆಗಿದ್ದು, ಅವ್ರು ನನ್ನ ಕರಡಿ ಸಂಗಣ್ಣವ್ರನ್ನ ಮಾತಾಡೋದಕ್ಕೆ ಕೈಲಿ ಆಗಿದ್ದೇನೆ, ನನ್ನ ಬಗ್ಗೆ ಇಂಡೈರೆಕ್ಟ್ ಆಗಿ ಮಾತಾಡಿದ್ರು ಅಂತ ಗೊತ್ತಾಯ್ತು. ಯಾಕಂತಂದ್ರೆ ಒಬ್ಬ ಅಪ್ಪನಿಗೆ ಹುಟ್ಟಿದವ್ರು ಇನ್ನೊಬ್ಬನ ಅಪ್ಪನ ಹೆಸರು ಹೇಳ್ತಾರೆ ಅಂತಂದ್ರೆ ಅದ್ ಯಾರಿಗೆ ಅನ್ವಯಿಸುತ್ತೆ? ಅದು ಒಂಬತ್ತು ಪಕ್ಷಗಳನ್ನ ಯಾರು ಶಿಫ್ಟ್ ಆಗಿದ್ದಾರೋ ಅವ್ರಿಗೆ ಅನ್ವಯಿಸುತ್ತೆ ಅದು, ಜನಾರ್ದನ್ ರೆಡ್ಡಿಗೆಲ್ಲ ಅದು. ಹಾಗಾಗಿ ಅಮರೇಗೌಡ ಕರಡಿ ಸಂಗಣ್ಣ ಅವ್ರನ್ನ ಬೈಯೋದಿಕ್ಕೆ ತಲೆ ಕೆಟ್ಟೋಯ್ತು. ಯಾಕಂದ್ರೆ ಇನ್ನೊಬ್ಬ ಲಿಂಗಾಯತ್ ಲೀಡರ್ ಬಂದಿದ್ದಾನೆ ಈ ಜಿಲ್ಲೆಯಲ್ಲಿ ನಾನೇ ಅಂತ ಅನ್ಕೊಂಡ. ಒಂದ್ ಕಡೆ ಬಿಜೆಪಿಯಲ್ಲಿ ನಮ್ ಬಸವರಾಜ್ ದೊಡ್ಡವನಾಗ್ತಾನೆ, ಇನ್ನೊಂದ್ ಕಡೆ ಕರಡಿ ಸಂಗಣ್ಣ ಬಂದು ತಲೆ ಮೇಲೆ ಬಿದ್ದಿದ್ದಾನೆ, ನನ್ ಗತಿ ಏನಾಗುತ್ತೆ ಅಂತ ಹೇಳಿ ತಲೆ ಕೆಟ್ಟು ಹುಚ್ಚುಚ್ಚಾಗಿ ಮಾತಾಡಿದ್ದಾರೆ. ಆ ಅಮರೇಗೌಡ ಮಾತುಗಳಿಗೆ ನೀವು ಯಾರು ತಲೆ ಕೆಡಿಸ್ಕೋಬೇಡ್ರಿ. ಅವ್ರ ರಾಜಕೀಯ ಭವಿಷ್ಯ ಈ ಎಲೆಕ್ಷನ್ ಜೊತೆ ಮುಗ್ದೇ ಹೋಗ್ಬಿಡುತ್ತೆ ಮಾತುಗಳು. ಭವಿಷ್ಯದಲ್ಲಿ ನೀವು ಬರ್ದಿಟ್ಕೊಳ್ಳಿ, ಇವತ್ತೆಲ್ಲ ನಾಳೆ. ಇವತ್ತು ನನ್ನ ತಮ್ಮ ದೊಡ್ಡನಗೌಡರು ಸುಮಾರು ಅವ್ರು ಮೂರು ಬಾರಿ ಗೆದ್ದಿದ್ದಾರೆ, ಎರಡು ಚುನಾವಣೆಗಳಲ್ಲಿ ಸೋತಿರ್ಬಹುದು. ಬರುವಂತ ದಿನಗಳಲ್ಲಿ ಈ ಕುಷ್ಟಗಿ ಭಾಗದಿಂದ ಮೊದಲ ಸಂಸದರಾಗಿ ಯಾವ ರೀತಿ ನಮ್ಮ ಡಾಕ್ಟರ್ ಕೆ ಬಸವರಾಜ್ ಗೆಲ್ತಾರೋ, ಭಾರತೀಯ ಜನತಾ ಪಕ್ಷದ ಮಂತ್ರಿಯಾಗಿ ಕೂಡ ದೊಡ್ಡನಗೌಡರು ಮುಂದೆ ನೀವು ನೋಡ್ತೀರಿ ಬಂಧುಗಳೇ.
ಅಂತೇಳಿ ಭೈರತಿ ಸುರೇಶ್ ಅವರು ಆ ಜನಾಂಗದ ವೋಟ್ ಸೆಳೆಯೋ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತೇಳಿ. ಬಂಧುಗಳೇ, ಯಾರು ಏನು ಬೇಕಾಗಿಲ್ಲ. ಇವತ್ತು ರಾಹುಲ್ ಗಾಂಧಿಗೆ ಡಿ ಕೆ ಶಿವಕುಮಾರ್ ಬೇಕಾಗಿದ್ದಾರೆ. ಮೊನ್ನೆ ಮಂಡ್ಯದಲ್ಲಿ ಮಾತಾಡ್ತಾ ಮಾತಾಡ್ತಾ ಅವ್ರ ಮನಸ್ಸಲ್ಲಿರೋ ಮಾತನ್ನ ಹೇಳಿದ್ರು. ಏನಂತ ಹೇಳಿದ್ರು? ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಪಕ್ಷದ ನಾಯಕರಾದ ಸಿದ್ದರಾಮಯ್ಯನವರೇ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರೇ ಅಂತೇಳಿ ರಾಹುಲ್ ಗಾಂಧಿ ಮನಸ್ಸಲ್ಲಿರೋ ಮಾತನ್ನ ಹೇಳೇ ಬಿಟ್ರು ಅವರು. ಅಂದ್ರೆ ಸಿದ್ದರಾಮಯ್ಯ ಅವ್ರನ್ನ ಕೆಳಗಿಳಿಸೋದು ಗ್ಯಾರಂಟಿ. ಇವ್ರ ಗ್ಯಾರಂಟಿಗಳೆಲ್ಲ ಒಂದ್ ಕಡೆ ಹೊಡ್ಕೊಂಡು ಹೋಗ್ತವೆ, ಸಿದ್ದರಾಮಯ್ಯ ಅವ್ರನ್ನ ಕೂಡ ಇವ್ರು ಕೆಳಗಿಳಿಸೋದು ಗ್ಯಾರಂಟಿ. ಅದು ರಾಹುಲ್ ಗಾಂಧಿ ಮನಸ್ಸಲ್ಲಿರೋ ಮಾತನ್ನೇ ಹೇಳಿದ್ದಾರೆ. ಇದು ನಿಮ್ ಸಂಸ್ಕಾರ, ನಿಮ್ ಸಂಸ್ಕೃತಿ. ಯಾಕೆಂತಂದ್ರೆ ಇವತ್ತು ನಮ್ ಸಿದ್ದರಾಮಯ್ಯ ಅವ್ರ ಬಗ್ಗೆ ನಾನು ಒಂದು ಒಳ್ಳೆ ಮಾತನ್ನ ಹೇಳಲೇಬೇಕು. ಅವ್ರ ದುಡ್ಡು ತಗೊಳ್ಳೋದು ಗೊತ್ತಿಲ್ಲ, ದುಡ್ಡು ಕೊಡೋದು ಕೂಡ ಗೊತ್ತಿಲ್ಲ ಅವ್ರಿಗೆ. ಆದ್ರೆ ಡಿ ಕೆ ಶಿವಕುಮಾರ್ಗೆ ಹೆಂಗ್ ಕಲೆಕ್ಟ್ ಮಾಡ್ಬೇಕು ಗೊತ್ತು, ಹೆಂಗ್ ಕೊಡ್ಬೇಕು ಅನ್ನೋದು ಕೂಡ ಗೊತ್ತು. ಅದಕ್ಕೆ ರಾಹುಲ್ ಗಾಂಧಿಗೆ ಡಿ ಕೆ ಶಿವಕುಮಾರ್ ಬೇಕು. ಇದು ನಿಮ್ಮ ಹಣೆ ಬರಹ, ನಿಮ್ಮ ಕಾಂಗ್ರೆಸ್ ಪಕ್ಷದ ಹಣೆ ಬರಹ. ಹುಷಾರಾಗಿ ಮಾತಾಡ್ರಿ. ಇವತ್ತು ಜನಾರ್ದನ್ ರೆಡ್ಡಿ ಬಗ್ಗೆ ನಮ್ಮ ಅಮರೇಗೌಡ ಬಯ್ಯಾಪುರ ಅವ್ರು ಕೂಡ, ಅವ್ರ ಬಗ್ಗೆ ನಾನು ಪಾಪ ನಾನು ಮರ್ತೋಗಿದ್ದೀನಿ. ಅಮರೇಗೌಡ ಬಯ್ಯಾಪುರ ರಾಜಕೀಯದಲ್ಲಿ ಇದ್ದಾನೆ ಅನ್ನೋದು ನಿಜವಾಗ್ಲೂ ನನ್ಗೆ ಗೊತ್ತಿದ್ದಿಲ್ಲ ನನಗೆ. ಮತ್ತೆ ನಾನು ನಿಮಗೆ ತಮಾಷೆಗೆ ಹೇಳ್ತಾ ಇಲ್ಲ, ನಿಮ್ಮನ್ನ ನಗಿಸ್ಬೇಕು ಇನ್ನೊಂದಂತಿಲ್ಲ. ನಿಜವಾಗ್ಲೂ ನಾನು ಅಮರೇಗೌಡ ಬಯ್ಯಾಪುರ ಮರ್ತೇ ಹೋಗಿದ್ದೀನಿ ನಾನು. ಆದ್ರೆ ಇದ್ದಕ್ಕಿದ್ದಂಗೆ ನನ್ನ ಸ್ನೇಹಿತರು ಯಾರೋ ಅಣ್ಣ ಅವರು ಈ ರೀತಿ ಕುಷ್ಟಗಿಯಲ್ಲಿ ಏನೋ ಮಾತಾಡಿದ್ದಾರೆ ಅಂತ ಹೇಳಿ ವಿಡಿಯೋ ತೋರಿಸಿದ್ರು ನನಗೆ. ಆವಾಗ ಜಿಲ್ಲಾಧ್ಯಕ್ಷರಾಗಿದ್ದಾರೆ ಅವ್ರು, ಮತ್ತೆ ರಾಜಕೀಯದಲ್ಲಿ ಇದ್ದಾರೆ ಅಂತ ಹೇಳಿ ನನಗೆ ಅವತ್ತು ಗೊತ್ತಾಯ್ತು ನನಗೆ. ಅವ್ರು ಮಾತಾಡ್ತಾ ಮಾತಾಡ್ತಾ ಇವತ್ತು ನಾನು ಯಾ ನಮ್ಮ ದೊಡ್ಡನಗೌಡ್ರು ಹೇಳ್ತಾ ಇದ್ರು, ನಾನು ಯಾವ ಪಕ್ಷಕ್ಕೆ ಮಾತು ಕೊಟ್ರೆ ಆ ಪಕ್ಷಕ್ಕೆ ನಾನು ನಿಷ್ಠಾವಂತನಾಗಿರ್ತೀನಿ ಅಂತಂದ್ರೆ, ಅರೆ ನೀನು ಕಾಂಗ್ರೆಸ್ ಪಕ್ಷದಲ್ಲಿದ್ದು ಯಾವ ಪಕ್ಷಕ್ಕೆ ಮಾತು ಕೊಟ್ರೆ ಆ ಪಕ್ಷಕ್ಕೆ ನಾನು ಓಟ್ ಹಾಕ್ತೀನಿ ಅಂತಂದ್ರೆ ನಿನ್ನ ಮನಸ್ಸಲ್ಲಿರೋ ಮಾತು ಅಲ್ಲಿ ಹೊರಗಡೆ ಬಂತು. ಅಂದ್ರೆ ನಿನ್ನ ಪಕ್ಷಕ್ಕೆ ಕೂಡ ನೀನ್ ದ್ರೋಹ ಮಾಡೋ ವ್ಯಕ್ತಿ ಅಂತ ಹೇಳಿ ಇವತ್ತು ನನ್ನ ಸಹೋದರರು ನನಗೆಲ್ಲ ಕೂಡ ವಿಷಯ ಹೇಳ್ತಾ ಇದ್ರು. ನನಗೆ ಗೊತ್ತಿದ್ದಿಲ್ಲ ಈ ವಿಚಾರ. ಇಕ್ಬಾಲ್ ಅಹಮದ್ ಸರಡಿಗೆ ಅಂತೇಳಿ ಮಾಧ್ಯಮ ಸ್ನೇಹಿತರು ಇಲ್ಲೇ ಇದ್ದಾರೆ. ಇಕ್ಬಾಲ್ ಅಹಮದ್ ಸರಡಿಗೆ ಅಂತೇಳಿ ಗುಲ್ಬರ್ಗದವರಿಗೆ ವಿಧಾನ ಪರಿಷತ್ತಿಗೆ ಚುನಾವಣೆಗೆ ಕಾಂಗ್ರೆಸ್ ಪಕ್ಷ ನಿಲ್ಲಿಸಿದಾಗ ಅವರಿಗೆ ನಂಬಿಕೆ ದ್ರೋಹ ಮಾಡಿ ಅವ್ರಿಗೆ ಓಟ್ ಹಾಕಿಲ್ದಂಗೆ ಬೇರೆಯವ್ರಿಗೆ ಓಟ್ ಹಾಕಿ ಅವ್ರನ್ನ ಸೋಲಿಸಿದ್ದವರು ಇದೇ ಅಮರೇಗೌಡ ಬಯ್ಯಾಪುರ. ನೀವು ಮಾತಾಡ್ತಾ ಇದ್ದೀರಿ ನೀವು. ಮತ್ತೆ ಅವ್ರಿಗೆ ಹೆಂಗೆ ಅಂತಂದ್ರೆ ಜಾತಿ ಬಗ್ಗೆ ಅವ್ರಿಗೊಂದು ಭಯ ಇದೆ. ನಮ್ಮ ದೊಡ್ಡನಗೌಡರು ನನ್ನ ಸಹೋದರರು ಹೇಳ್ದಂಗೆ, ಯಾಕಂದ್ರೆ ನಮ್ಮ ದೊಡ್ಡನಗೌಡರು ನನ್ಗೆ ವಾಜಪೇಯಿ ಅವರು ಇದ್ದಂಗೆ ನನಗೆ ನಿಜವಾಗ್ಲೂ. ನಾನು ಯಾಕೆಂತಂದ್ರೆ ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರ ಮುಖಚಿತ್ರ ನೀವು ನೋಡ್ರಿ, ಯಾವತ್ತಿಗೂ ಈ ದೇಶ ಯಾವತ್ತಿಗೂ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಆ ನಗು ಮುಖ, ಮಗು ಮುಖ, ಅದೇ ನನ್ನ ದೊಡ್ಡನಗೌಡರು ಕೂಡ ಭಗವಂತ ಕೊಟ್ಟಿರುವಂತದ್ದು. ಇವಾಗ ಇಪ್ಪತ್ತು ವರ್ಷಗಳಿಂದ ಅಜಾತ ಶತ್ರು ಅವರು ಯಾರಿಗೆ ನಿಷ್ಕಲ್ಮಶವಾಗಿರ್ತಾರೆ. ನಮ್ಮ ಅಮರೇಗೌಡ ಬಯ್ಯಾಪುರ ಅವರಿಗೆ ತಲೆ ಕೆಟ್ಟೋಗ್ಬಿಟ್ಟಿದೆ, ಇನ್ನ ವಯಸ್ಸು ಆಗಿದೆ, ರಾಜಕೀಯ ನನಗಿಲ್ಲ ಅಂತ ಹೇಳಿ ಗಾಬರಿ ಆಗ್ಬಿಟ್ಟು ಈ ಕೆಲವೊಂದ್ ಕಡೆ ಹೆಮರಿ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿ ಸಮಾವೇಶಗಳಾಗ್ತಾ ಇರುತ್ತೆ ಬಂಧುಗಳೇ. ಇವತ್ತೇನೋ ಒಂದು ಮಾತನ್ನ ಹೇಳ್ತಾ ಇದ್ರು. ನಾನು ಈ ಮಾತು ನಾನು ಕಪಾಳಕ್ಕೆ ಕೊಡಿರಿ ಅಂತಂದ್ರೆ ಕಪಾಳಕ್ಕೆ ಕೊಡಿರಿ ಅಂತ ನಾನು ಹೇಳಿಲ್ಲ. ಮೋದಿ ಮೋದಿ ಅಂತ ನಾವು ನೆನೆಸ್ಕೊಂಡು ನಾವೇನು ಮತ ಚಲಾಯಿಸ್ತೀವೋ ಅದೇ ಆ ತಗಡಿಗೆ ಕಪಾಳಕ್ಕೆ ಹೊಡೆದಂಗ ಆಗುತ್ತೆ ಅಂತ ನಾನು ಹೇಳಿದ್ರೆ, ಇವತ್ತು ಹೇಳ್ತಾ ಇದ್ದಾರಂತೆ ಜನಾರ್ದನ್ ರೆಡ್ಡಿ ಅವ್ರ ಬಗ್ಗೆ ನನಗೆಲ್ಲ ಗೊತ್ತಿದೆ, ಜನಾರ್ದನ್ ರೆಡ್ಡಿ ಅವ್ರನ್ನ ನಾನು ಬೆತ್ತಲವಾಗಿ ನಿಲ್ಲಿಸ್ಬಿಡ್ತೀನಿ ಅಂತ ಹೇಳಿ ಹೇಳಿದ್ದಾರೆ. ಬಂಧುಗಳೇ, ನಿನ್ನ ಪಕ್ಷದ ಅಧಿನಾಯಕಿ ಸೋನಿಯಾ ಗಾಂಧಿ ಕೈಯಲ್ಲಿ ಜನಾರ್ದನ್ ರೆಡ್ಡಿನ ಬೆತ್ತಲ ಮಾಡೋದಕ್ಕೆ ಆಗಿಲ್ಲ. ಅಧಿಕಾರಕ್ಕೆ ಬರೋದಕ್ಕೆ ಜನಾರ್ದನ್ ರೆಡ್ಡಿನ ತಟ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ನಾಲ್ಕು ವರ್ಷ ನನ್ನ ಜೈಲಲ್ಲಿ ಇಟ್ಟು ಅಧಿಕಾರಕ್ಕೆ ಬಂದಿದ್ದೀರಲ್ಲ, ನಾಚಿಕೆಯಿಂದ ನೀವು ತಲೆ ತಗ್ಗಿಸ್ಕೋಬೇಕು ಇವತ್ತು. ನೀವು ಬರ್ರಿ, ಇವತ್ತು ಮತ್ತೆ ನೀವು ಅಧಿಕಾರಕ್ಕೆ ಹೆಂಗ್ ಬರ್ತೀರೋ ನಾನು ನೋಡ್ತೀನಿ. ನಾನು ಇವತ್ತು ಈ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಇಡೀ ದೇಶದಲ್ಲಿರುವಂತ ಜನರೆಲ್ಲರೂ ಕೂಡ ತೀರ್ಮಾನ ಮಾಡಿದ್ದಾರೆ. ಇವತ್ತು ಬಂಧುಗಳೇ, ನಾನು ಎಲ್ಲ ಕಡೆ ಕೂಡ ಒಂದು ಮಾತನ್ನು ಹೇಳ್ತಾ ಇರ್ತೀನಿ. ನಮ್ಮ ದೇಶದಲ್ಲಿ ನಾವೆಲ್ಲರೂ ಕೂಡ ನಂಬಿರೋದು ಕರ್ಮ ಸಿದ್ಧಾಂತ. ನಾವು ಏನು ಒಳ್ಳೇದನ್ನ ಮಾಡ್ಕೊಂತೀವೋ ಒಳ್ಳೇದೇ ನಮ್ಮ ಹಿಂದೆ ಬರುತ್ತೆ, ವಾಪಸ್ ಬರುತ್ತೆ. ಕೆಟ್ಟದನ್ನ ಮಾಡ್ಕೊಂಡ್ರೆ ಕೆಟ್ಟದ್ದು ನಮಗೆ ವಾಪಸ್ ಬರುತ್ತೆ. ಇವತ್ತು ಕಾಂಗ್ರೆಸ್ ಪಕ್ಷದವರು ಅವರ ಹತ್ತು ವರ್ಷದ ಮನಮೋಹನ್ ಸಿಂಗ್ ನೇತೃತ್ವದ ಅಧಿಕಾರದಲ್ಲಿ, ಸೋನಿಯಾ ಗಾಂಧಿ ಅವರ ನೇತೃತ್ವದ ಯು ಪಿ ಎ ಸರ್ಕಾರದಲ್ಲಿ ಇಡೀ ದೇಶವನ್ನ ಕೊಳ್ಳೆ ಹೊಡೆದು ಜನಾರ್ದನ್ ರೆಡ್ಡಿನ ಜೈಲ್ಗೆ ಹಾಕಿದ್ದೀರಿ. ಆಂಧ್ರದಲ್ಲಿ ಜಗನ್ಮೋಹನ್ ರೆಡ್ಡಿ ಅವ್ರನ್ನ ಜೈಲ್ಗೆ ಹಾಕಿದ್ದೀರಿ. ತಮಿಳುನಾಡಲ್ಲಿ ಕನಿಮೊಳಿ ಅವ್ರನ್ನ ಜೈಲ್ಗೆ ಹಾಕಿದ್ದೀರಿ. ನಮ್ಮ ಅಭಿನವ ಸರ್ದಾರ್ ವಲ್ಲಭಾಯ್ ಪಟೇಲ್ ಅಮಿತ್ ಶಾ ಅವ್ರನ್ನ ಜೈಲ್ಗೆ ಹಾಕಿದ್ದೀರಿ ನೀವು. ನಿಮಗೆ ನಾಚಿಕೆ ಇಲ್ಲ. ಅಧಿಕಾರಕ್ಕೋಸ್ಕರ ಇಪ್ಪತ್ತೈದು ಮೂವತ್ತು ದೊಡ್ಡ ದೊಡ್ಡ ಕುಟುಂಬಗಳನ್ನ ಜೈಲ್ಗೆ ಹಾಕುವಂತ ನೀವು ಪ್ರಯತ್ನ ನೀವು ಮಾಡಿ ನೀವು ಬೆತ್ತಲಾಗಿದ್ದೀರಿ ಈ ದೇಶದಲ್ಲಿ. ಇವತ್ತು ಭಾರತೀಯ ಜನತಾ ಪಕ್ಷದ ನೇತೃತ್ವದ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರ ಸರ್ಕಾರ, ಇವತ್ತು ನೀವು ಭ್ರಷ್ಟಾಚಾರ ಮಾಡಿದ್ರೆ ನಿಮ್ಮನ್ನ ಇವತ್ತು ಈ ನಮ್ಮ ಕರ್ನಾಟಕ ರಾಜ್ಯದ ನಮ್ಮ ತಂಗಡಿಗೆ ಏನ್ ಹೇಳ್ತಾ ಇದ್ದಾರಲ್ಲ ಬೆತ್ತಲ ಅಂತೇಳಿ, ಡಿ ಕೆ ಶಿವಕುಮಾರ್ನ ತಿಹಾರ್ ಜೈಲ್ಗೆ ತಗೊಂಡೋಗಿ ಹಾಕಿದಾಗ ಎಲ್ಲಿಗೋಗಿದ್ದಪ್ಪ ನಿಮ್ಮ ಬೆತ್ತಲ ಮಾಡೋದು? ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಮಗದೊಮ್ಮೆ. ಆದ್ರೆ ಈ ಮೋದಿ ಮೋದಿ ಅನ್ನುವಂಥ ಶಬ್ದ ಈ ನಮ್ಮ ಕೊಪ್ಪಳ ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಸಚಿವ ಶಿವರಾಜ್ ತಂಗಡಿ ಅವರ ಕಿವಿಗೆ ಅದು ಮುಳ್ಳಂಗೆ ಮುಳ್ಳಲ್ಲಿ ಚುಚ್ಚಿದ್ರೆ ಹೆಂಗಾಗ್ತಾ ಇದೆ, ಪಾಪ ಹಂಗಾಗ್ತಾ ಇದೆ ಬಂಧುಗಳು. ಇವತ್ತು ಇವತ್ತು ಯಾರಾದ್ರೂ ಮೋದಿ ಮೋದಿ ಅಂತೇಳಿ ಕೂಗಿದ್ರೆ ಅವ್ರ ಕಪಾಳಕ್ಕೆ ಕೊಡಿರಿ ಅಂತ ಹೇಳಿ ಹೇಳ್ತಾರೆ ಅಂತಂದ್ರೆ ಎಷ್ಟು ತಲೆ ಕೆಟ್ಟಿರ್ಬೇಕು ಬಂಧುಗಳೇ. ಇವತ್ತು ಬಂಧುಗಳೇ, ಇವತ್ತು ಕಪಾಳಕ್ಕೆ ಕೊಡೀರಿ ಅಂತೇಳಿ ಸಂಸ್ಕಾರ ಸಂಸ್ಕೃತಿ ಇಲ್ದಿರುವಂತ ಒಂದು ಕಾಂಗ್ರೆಸ್ ಪಕ್ಷದ ಮಂತ್ರಿ ತಂಗಡಿಗೆ ಆ ಮಾತನ್ನ ಹೇಳಿದ್ರೆ, ಇವತ್ತು ತಂಗಡಿಗೆ ಕಪಾಳಕ್ಕೆ ಹೊಡಿಬೇಕಂತಂದ್ರೆ ನಮಗೆ ಒಂದು ಸೆಕೆಂಡ್ ಕೂಡ ಟೈಮ್ ಬೇಕಾಗಿಲ್ಲ ಬಂಧುಗಳೇ. ಇವತ್ತು ಆದ್ರೆ ಅದು ಭಾರತೀಯ ಜನತಾ ಪಕ್ಷದ ಸಂಸ್ಕಾರ, ಸಂಸ್ಕೃತಿ ಅಲ್ಲ. ಬಂಧುಗಳೇ, ನಾನು ನಿಮ್ಮಲ್ಲಿ ಕೈ ಜೋಡಿಸಿ ನಾನು ಪ್ರಾರ್ಥನೆ ಮಾಡೋದು, ನಮ್ಮ ಡಾಕ್ಟರ್ ಬಸವರಾಜ್ ಅವರಿಗೆ ಮತ ಚಲಾಯಿಸುವಂತ ಸಂದರ್ಭದಲ್ಲಿ ನಿಮ್ಮ ಮನಸ್ಸಲ್ಲಿ, ಹೃದಯದಲ್ಲಿ ಮೋದಿ ಮೋದಿ ಅಂತೇಳಿ ಎರಡು ಬಾರಿ ತಾವು ನೆನೆಸ್ಕೊಂಡು ಇವತ್ತು ಭಾರತೀಯ ಜನತಾ ಪಕ್ಷದ ಕಮಲದ ಗುರುತಿಗೆ ನೀವು ಮತ ಚಲಾಯಿಸಿದ್ರೆ, ಆ ಎರಡು ಬಾರಿ ನೀವು ಮೋದಿ ಮೋದಿ ಅಂತ ನೀವು ಮತ ಚಲಾಯಿಸ್ತೀರಲ್ಲ, ಆ ತಂಗಡಿಗೆ ಎರಡು ಕಡೆ ಇರುವಂತ ಕೆನ್ನೆಗೆ, ಕಪಾಳಕ್ಕೆ ಬಾರಿಸಿದಂಗಾಗುತ್ತೆ ಬಂಧುಗಳೇ. ಇವತ್ತು ಇವತ್ತು ಸಂಸ್ಕಾರ ಇಲ್ಲ. ಇವತ್ತು ನಾವು ಯಾವ್ದಾದ್ರು ನಮ್ಮ ಗ್ರಾಮಗಳಲ್ಲಿ ನಾವು ಹೋದ್ರೆ, ನಾವು ನಮ್ಮ ಗ್ರಾಮದಲ್ಲಿರುವಂತ ಹಿರಿಯರ ಬಗ್ಗೆ ಪರಿಚಯ ಮಾಡುವಂತ ಸಂದರ್ಭದಲ್ಲಿ ನಾವು ಯುವ ಮಿತ್ರರು, ನನ್ನ ಯುವ ಸ್ನೇಹಿತರು ಯಾವ್ದಾದ್ರು ಗ್ರಾಮಕ್ಕೆ ನಾವು ಈ ಪ್ರಚಾರಕ್ಕೆ ಹೋಗೋ ಸಂದರ್ಭದಲ್ಲಿ, ಅಣ್ಣ ಈ ಊರ್ನ ನಮ್ಮ ಯಜಮಾನ್ರಣ್ಣ, ಅವ್ರು ಎಂಬತ್ತು ವರ್ಷ ವಯಸ್ಸು ಅಂತೇಳಿ ಅವ್ರ ಕಾಲಿಗೆ ನಮಸ್ಕಾರ ಮಾಡಿ, ನಾವು ಅವ್ರ ಕಾಲಿಗೆ ನಮಸ್ಕಾರ ಮಾಡುವಂತ ರೀತಿಯಲ್ಲಿ ನಮ್ಗೆ ಪರಿಚಯ ಮಾಡಿಕೊಡ್ತಾರೆ. ಅದು ನಮ್ಮ ಸಂಸ್ಕಾರ, ಅದು ನಮ್ಮ ಸಂಸ್ಕೃತಿ ಬಂಧುಗಳೇ. ಅಂಥದ್ದು ಈ ಒಬ್ಬ ದೇಶದ ಪ್ರಧಾನಮಂತ್ರಿ, ಇಡೀ ಪ್ರಪಂಚನೇ ಕೊಂಡಾಡುವಂತ ನರೇಂದ್ರ ಮೋದಿ ಅವ್ರ ಬಗ್ಗೆ ಪ್ರೀತಿಯಿಂದ ಮೋದಿ ಮೋದಿ ಅಂತ ಕರೆದ್ರೆ, ಕಪಾಳಕ್ಕೆ ಹೊಡೀರಿ ಅಂತಂತಂದ್ರೆ, ಇವತ್ತು ತಂಗಡಿಗೆಗೆ ಯಾವೊಂದು ಸ್ಥಿತಿಗೆ ಕಾಂಗ್ರೆಸ್ ಪಕ್ಷ ತಲುಪಿದೆ ಅಂತೇಳಿ ತಾವಿವತ್ತು ಅರ್ಥ ಮಾಡ್ಕೋಬೇಕಾಗಿದೆ ಬಂಧುಗಳೇ.